ಇವತ್ತು ಸಿಎಂ ಸಿದ್ದರಾಮಯ್ಯ ವಿಜಯಪುರ ಜಿಲ್ಲಾ ಪ್ರವಾಸ. ಮುದ್ದೇಬಿಹಾಳದ ವಿವಿಧ ಕಾರ್ಯಕ್ರಮಗಳಲ್ಲಿ ಮುಖ್ಯಮಂತ್ರಿಗಳು ಭಾಗಿಯಾಗ್ತಾ ಇದ್ದಾರೆ. ವಿವಿಧ ಇಲಾಖೆಗಳ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನ ನೆರವೇರಿಸ್ತಾ ಇದ್ದಾರೆ. ವಿಜಯಪುರದ ಮುದ್ದೇಬಿಹಾಳಕ್ಕೆ ಮುಖ್ಯಮಂತ್ರಿಗಳು ಇವತ್ತು ತೆರಳುತ್ತಾ ಇದ್ದಾರೆ. ವಿವಿಧ ಇಲಾಖೆಗಳ ಕಾಮಗಾರಿಗಳು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ನೆರವೇರುತ್ತೆ. ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ವಿಬಿಸಿ ಪ್ರೌಢಶಾಲಾ ಆವರಣದಲ್ಲಿ ನಡೆಯುತ್ತೆ ಕಾರ್ಯಕ್ರಮ. ಮಧ್ಯಾಹ್ನ ಸರೂರು ಗ್ರಾಮದ ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಡ್ತಾರೆ. ಮಧ್ಯಾಹ್ನ 3 ಗಂಟೆಗೆ ಸಂಗೊಳ್ಳಿ ರಾಯಣ್ಣ ಕಂಚಿನ ಪ್ರತಿಮೆಗೆ ಪುಷ್ಪಾರ್ಚನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕವಡಿಮಟ್ಟಿ ಗ್ರಾಮದಲ್ಲಿರುವಂತಹ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಅದು. ಬಳಿಕ ಸಂಜೆಗೆ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ ಮುಖ್ಯಮಂತ್ರಿ Siddaramaiah. ಗಮನಿಸ್ತಾ ಇದ್ದೀರಿ, ಇವತ್ತಿನ ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ವೇದಿಕೆ ಸಜ್ಜಾಗಿದೆ. ಲಕ್ಷಾಂತರ ಜನ ಸೇರುವಂಥ ನಿರೀಕ್ಷೆ ಇದೆ. ವಿವಿಧ ಕಾಮಗಾರಿಗಳಿಗೆ ಚಾಲನೆ ಕೊಡಲಿಕ್ಕೆ, ಶಂಕುಸ್ಥಾಪನೆ ನೆರವೇರಿಸಲಿಕ್ಕೆ ಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ. ನೋಡಿ, ಈಗ ಏನಾಗ್ತಿತ್ತು ಅಂತ ಹೇಳಿದ್ರೆ, ಗ್ಯಾರಂಟಿಗಳ ಹೊರತಾಗಿ ಎಲ್ಲಿಯೂ ಕೂಡ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ ಅಂತ ಹೇಳಿ ವಿಪಕ್ಷಗಳು ಸರ್ಕಾರವನ್ನ ತಿವಿಯುವಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ಆದರೆ ಇದೀಗ ಮುಖ್ಯಮಂತ್ರಿಗಳು ಅಥವಾ ರಾಜ್ಯ ಸರ್ಕಾರ ಗ್ಯಾರಂಟಿಗಳಲ್ಲದೇನೆ ಅನೇಕ ಕಾಮಗಾರಿಗಳನ್ನು ನಾವು ಮಾಡ್ತಾ ಇದ್ದೇವೆ. ಸಾವಿರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳನ್ನು ನಾವು ಮಾಡ್ತಾ ಇದ್ದೇವೆ. ಈ ಕಾರಣದಿಂದಾಗಿ ಗ್ಯಾರಂಟಿ ಮಾತ್ರವಲ್ಲ, ಅಭಿವೃದ್ಧಿ ಕಾರ್ಯಗಳು ಕೂಡ ನಡೀತಾ ಇದ್ದಾವೆ ಅನ್ನೋ ಸಂದೇಶವನ್ನು ಮುಖ್ಯಮಂತ್ರಿಗಳು ನೀಡ್ತಾ ಇದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ವಿಜಯಪುರದ ಮುದ್ದೇಬಿಹಾಳಕ್ಕೆ ತೆರಳುತ್ತಾ ಇದ್ದಾರೆ. ಅನೇಕ ಕಾರ್ಯಕ್ರಮಗಳನ್ನು ಅಲ್ಲಿ ಹಮ್ಮಿಕೊಂಡಿದ್ದಾರೆ. ಅನಂತರದಲ್ಲಿ ಸಂಜೆಗೆ ವಾಪಸ್ ಆಗ್ತಾರೆ. ಅಷ್ಟರಲ್ಲಿ ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗಳು, ಅದರ ಜೊತೆ ಅಭಿವೃದ್ಧಿಯ ಪರ್ವ ಆರಂಭ ಆಗಿದೆ ಎನ್ನುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಸಜ್ಜುಗೊಳ್ತಾ ಇದೆ ವಿಜಯಪುರದ ಮುದ್ದೇಬಿಹಾಳದಲ್ಲಿ.
ಈಗ ಹಾರ ರಾತ್ರಿ ಬಂದ್ರೆ ಬೆಳಗ್ಗೆ ತೊಗೊಂಡು ಬಂದು ಎಲ್ಲರೂ ಜೊತೆ ಬಂದು ಒಂದೇ ಗಾಡಿಯಾಗ ಮತ್ತೆ ರಾತ್ರಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಗಮನಿಸ್ತಾ ಇದ್ದೀವಿ, ಇವತ್ತು ಮುಖ್ಯಮಂತ್ರಿಗಳು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾರೆ, ಶಂಕುಸ್ಥಾಪನೆ ನೆರವೇರಿಸ್ತಾರೆ. ಎಲ್ಲೊಂದು ಕಡೆ ಸರ್ಕಾರದ ವಿರುದ್ಧ ಒಂದು ಆರೋಪ ಇತ್ತು, ಕೇವಲ ಗ್ಯಾರಂಟಿಗಳಲ್ಲೇ ಮುಳುಗಿದೆ ಸರ್ಕಾರ ಅಂತ ಹೇಳಿ. ಗ್ಯಾರಂಟಿಗಳ ಹೊರತಾಗಿಯೂ ಕೂಡ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ, ಅಭಿವೃದ್ಧಿ ಕಾರ್ಯಗಳಾಗ್ತಾ ಇದೆ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತೇನೆಲ್ಲ ನಡೆಯುತ್ತೆ, ಇದು ಮಾತಾಡುವಂಥ ವಿಪಕ್ಷಗಳ ದೃಷ್ಟಿಯಲ್ಲೂ ಕೂಡ ನೋಡಿದ್ರೆ ಯಾವ ರೀತಿ ಉತ್ತರ ಆಗತ್ತೆ ಅಂತ ಹೇಳಿ.
Okay okay madam.
S, ಸಂಪರ್ಕ ಕಡಿತ ಆಯಿತು, ಮತ್ತೊಮ್ಮೆ ಸಂಪರ್ಕ ಮಾಡೋಣ. ಇದು vijayapura ದ ಮುದ್ದೆಬೇಹಾಳದಲ್ಲಿ ಇವತ್ತು ಮುಖ್ಯಮಂತ್ರಿಗಳು ವಿವಿಧ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಾ ಇದ್ದಾರೆ. ಎಸ್, ಈಗ ಮತ್ತೆ ಸಂಪರ್ಕಕ್ಕೆ ಬಂದಿದ್ದಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಗಮನಿಸ್ತಾ ಇದ್ದೀವಿ, ಕೇವಲ ಸರ್ಕಾರ ಗ್ಯಾರಂಟಿಗಳಲ್ಲೇ ಮುಳುಗಿ ಹೋಗಿದೆ ಅಂತ ಹೇಳಿ ಕೆಲವಷ್ಟು ಜನ ಆರೋಪ ಮಾಡ್ತಾ ಇದ್ರು. ಆದರೆ ಇದೀಗ ಅವರಿಗೆಲ್ಲರಿಗೂ ಕೂಡ ಉತ್ತರ ನೀಡುವ ರೂಪದಲ್ಲಿಯೇ ಈ ಎಲ್ಲ ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾ ಇದ್ದಾರಾ? ಹಾಗಾದ್ರೆ ಏನೆಲ್ಲ ಇವತ್ತು ಕಾರ್ಯಕ್ರಮಗಳಿದ್ದಾವೆ, ಜೊತೆಗೆ ಚುನಾವಣೆ ಬೇರೆ ಇದೆ, ಚುನಾವಣೆ ಹತ್ತಿರದಲ್ಲಿದೆ, ಆ ನಿಟ್ಟಿನಲ್ಲಿ ಯಾವೆಲ್ಲ ರೀತಿಯ ಕಾಮಗಾರಿಗಳಿಗೆ ಇವತ್ತು ಶಂಕುಸ್ಥಾಪನೆ ಸಿಗುತ್ತೆ, ಜೊತೆಗೆ ಚುನಾವಣೆ ಹಿನ್ನೆಲೆಯಲ್ಲೂ ಕೂಡ ಇದು ಯಾವ ರೀತಿ ಸಹಕಾರಿಯಾಗುತ್ತೆ ಕಾಂಗ್ರೆಸ್ಗೆ ಅಂತ?
ಖಂಡಿತ ದಶರಥ್, ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಎಂದರೆ ಕಾಂಗ್ರೆಸ್ ಬರೀ ತಮ್ಮ ಮಾತುಗಳನ್ನು ಹೇಳುತ್ತೆ, ಚುನಾವಣೆ ಬಂದಾಗ ಮಾತ್ರ ತಮ್ಮ ಮಾತುಗಳನ್ನ ಹೇಳ್ತಾ ಹೋಗುತ್ತೆ, ಯಾವುದೇ ಒಂದು ಮಾತು ಕೂಡ ಕಾರ್ಯರೂಪಕ್ಕೆ ಬರಲ್ಲ ಅನ್ನುವಂಥ ಮಾತುಗಳು ಸಾಕಷ್ಟು ಕೇಳಿ ಬರ್ತಾ ಇತ್ತು. ಬಂದು ಕಾಂಗ್ರೆಸ್ ತಮ್ಮ ಆಡಳಿತಕ್ಕೆ ಬಂದು ಒಂದು ತಿಂಗಳಲ್ಲೇ ಕೈಗೆ ಬಂದ ತಕ್ಷಣವೇ ಸಾಕಷ್ಟು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿಗೆ ಮಾಡಿರುವಂಥದ್ದು. ಮೊಟ್ಟ ಮೊದಲಿಗೆ ಸ್ತ್ರೀ ಶಕ್ತಿ ಯೋಜನೆ ಆಗಿರ್ಬೋದು ಮತ್ತು ಮಹಿಳೆಯರಿಗೆ 2000 ಕೊಡೋದಾಗಿರ್ಬೋದು ಮತ್ತು ಗೃಹ ಜ್ಯೋತಿ ಆಗಿರ್ಬೋದು, ಹೀಗೆ ಅನೇಕ ಯೋಜನೆಗಳನ್ನು ಕೂಡ Siddaramaiah ಅವರು ಕೂಡ ಅವರ ನೇತೃತ್ವದಲ್ಲಿ ಈಗಾಗಲೇ ಸಾಕಷ್ಟು ಮನೆ ಮನೆಗೆ ಆ ಗ್ಯಾರಂಟಿ ಯೋಜನೆಗಳು ಕೂಡ ತಲುಪ್ತಾ ಇದೆ. ಅಷ್ಟೇ ಮಹಿಳೆಯರಾಗಿರ್ಬೋದು, ಜನರು ಕೂಡ ಅಷ್ಟೇ ಖುಷಿಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಇವತ್ತು vijayapura ಜಿಲ್ಲೆಯ ಪ್ರವಾಸವನ್ನು Siddaramaiah ಅವರು ಕೂಡ ಹಮ್ಮಿಕೊಂಡಿದ್ದಾರೆ. ಬೆಳಗಾವಿ ಮೊಟ್ಟ ಮೊದಲಿಗೆ ಬೆಂಗಳೂರಿನ HAL ವಿಮಾನ ನಿಲ್ದಾಣದಿಂದ ಬಳ್ಳಾರಿಯ ಜಿಂದಾಲ್ ಫ್ಯಾಕ್ಟ್ರಿಗೆ ಕೂಡ ಬರ್ತಾರೆ. ಅಲ್ಲಿಂದ ಬಳ್ಳಾರಿ ಜಿಂದಾಲ್ ಫ್ಯಾಕ್ಟ್ರಿಯಿಂದ ಮತ್ತೆ ಮುದ್ದೇಬಿಹಾಳಕ್ಕೆ ಹೆಲಿಕಾಪ್ಟರ್ ಮೂಲಕ ಆಗಮಿಸ್ತಾರೆ. ಮತ್ತು ಹೆಲಿಕಾಪ್ಟರ್ ಮೂಲಕ ಆಗಮಿಸಿದ ಬಳಿಕ ಅಲ್ಲಿ VBS ಅನ್ನುವಂಥ ಏನು ಶಾಲೆ ಏನಿದೆ, VBS ಶಾಲೆಯಲ್ಲಿ ಒಂದು ಬೃಹತ್ ವೇದಿಕೆಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಆ ವೇದಿಕೆಯಲ್ಲಿ 15,000ಕ್ಕೂ ಹೆಚ್ಚು ಜನ ಸೇರುವಂಥ ಕಾರ್ಯಕ್ರಮ ಆಗಿದೆ. ಇನ್ನು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಕೂಡ ಇದೆ, ಗ್ಯಾರಂಟಿ ಯೋಜನೆ ಅನ್ನುವಂಥ ಒಂದು ಸಮಾವೇಶ. ಇನ್ನು ಈ ಸಮಾವೇಶದಲ್ಲಿ ಫಲಾನುಭವಿಗಳು ಕೂಡ ಭಾಗಿಯಾಗ್ತಾರೆ. ಆ ಫಲಾನುಭವಿಗಳನ್ನು ಉದ್ದೇಶಿಸಿ ಕೂಡ ಇವತ್ತು Siddaramaiah ಅವರು ಕೂಡ ಕಾರ್ಯಕ್ರಮಕ್ಕೆ ಮಾತನಾಡ್ತಾ ಇದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅನೇಕ ಶಂಕುಸ್ಥಾಪನೆಗಳಿಗೆ ಇವತ್ತು Siddaramaiah ಅವರ ಕೈಯಲ್ಲೇ ಸ್ಥಳೀಯ ಶಾಸಕರಾಗಿರುವಂಥ AS ಅಪ್ಪಾಜಿ ನಾಡಗೌಡರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಲಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥದ್ದು. ಇನ್ನು ಈ ಕಾರ್ಯಕ್ರಮದಲ್ಲಿ ನೋಡೋದಾದರೆ ಅನೇಕ ಶಂಕುಸ್ಥಾಪನೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತು 25 ಕೋಟಿಯಲ್ಲಿ ಕೂಡ ಮುದ್ದೇಬಿಹಾಳ ಪಟ್ಟಣದಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆ ಏನಿದೆ ಅದಕ್ಕೂ ಕೂಡ ಶಂಕುಸ್ಥಾಪನೆ ಮಾಡೋದಾಗಿರ್ಬೋದು. ಮತ್ತು 25 ಕೋಟಿಯಲ್ಲಿ ಒಂದು ಬೃಹತ್ ಒಂದು ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆ ಆಗಿರ್ಬೋದು. ಅನೇಕ ಶಂಕುಸ್ಥಾಪನೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮುದ್ದೇಬಿಹಾಳದಲ್ಲಿ ಸಾಕಷ್ಟು ದಿನಗಳಿಂದ ಒಂದು ಕನಸು ಕೂಡ ಇತ್ತು. ಅದು ಏನಂದರೆ ಒಂದು ಬೃಹತ್ ಒಂದು ನಮಗೆ ಮಾರುಕಟ್ಟೆಯನ್ನು ಮಾಡಿಕೊಡ್ಬೇಕು ಅಂತ ಮುದ್ದೇಬಿಹಾಳ ಜನದ ಒಂದು ಬೇಡಿಕೆ ಕೂಡ ಇತ್ತು. ಆ ಬೇಡಿಕೆಗೆ ಇವತ್ತು Siddaramaiah ಅವರು ಕೂಡ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದಾರೆ. ತದನಂತರ ಆ ಕಾರ್ಯಕ್ರಮ ಮುಗಿದ ಬಳಿಕ ಸರೂರು ಅನ್ನುವಂಥ ಒಂದು ಗ್ರಾಮ ಕೂಡ ಇದೆ. ಸರೂರು ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ವಿಶೇಷ ಪೂಜೆಯನ್ನು ಸಲ್ಲಿಸಿದ ಬಳಿಕ ಮತ್ತೆ ಅಲ್ಲಿಂದ ಕಡ್ಲಿಮಟ್ಟಿ ಅನ್ನುವಂಥ ಗ್ರಾಮ, ಆ ಕಡ್ಲಿಮಟ್ಟಿ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಮೂರ್ತಿಗೆ ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಈ ಪುಷ್ಪಾರ್ಚನೆ ಒಂದು ಉದ್ದೇಶ ಕೂಡ ಇದೆ. ಏನಂದರೆ 7 ವರ್ಷ ಕನಸು ಕೂಡ ಇತ್ತು. ಅಂದರೆ ಆ ಗ್ರಾಮದ ಕಡ್ಲಿಮಟ್ಟಿ ಗ್ರಾಮದ ಜನರ 7 ವರ್ಷದ ಕನಸು ಏನಿತ್ತು ಅಂದರೆ ಈ ಕಾರ್ಯಕ್ರಮಕ್ಕೆ Siddaramaiah ಅವರೇ ಬರಬೇಕು, Siddaramaiah ಅವರಿಂದನೇ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ನೀಡಬೇಕು ಅನ್ನುವಂಥ ಕನಸಿತ್ತು. ಅವತ್ತು ಅವರು ಇಟ್ಟಿರುವಂಥ ಕನಸಕ್ಕೆ ಇವತ್ತು Siddaramaiah ಅವರೇ ಸ್ವತಃ ಆ ಗ್ರಾಮಕ್ಕೆ ಭೇಟಿ ನೀಡಿ ಆ ಗ್ರಾಮದಲ್ಲಿರುವಂಥ ಏನು ಸಂಗೊಳ್ಳಿ ರಾಯಣ್ಣ ಮೂರ್ತಿ ಏನಿದೆ ಆ ಮೂರ್ತಿ ಕಂಚಿನ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಿ ಮತ್ತು ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಕೂಡ ಇರುವಂಥದ್ದು. ಆ ವೇದಿಕೆ ಕಾರ್ಯಕ್ರಮ ಮುಗಿದ ಬಳಿಕ ಮತ್ತೆ ಅಲ್ಲಿಂದ ಮುದ್ದೇಬಿಹಾಳಕ್ಕೆ ಬರ್ತಾರೆ. ಮುದ್ದೇಬಿಹಾಳ ನಂತರ ಮತ್ತೆ ಬಳ್ಳಾರಿಗೆ ಹೆಲಿಕಾಪ್ಟರ್ ಮೂಲಕ ಇವತ್ತು ಹೋಗ್ತಾ ಇರುವಂಥದ್ದು ದಶರಥ್.
ಇದರ ಜೊತೆಗೆ ನೋಡಿ, ಇವತ್ತಿನ ಕಾರ್ಯಕ್ರಮ ಇದೆಯಲ್ಲ, ಕೇವಲ ಅಭಿವೃದ್ಧಿಗಳ ಶಂಕುಸ್ಥಾಪನೆ ಮಾಡಿದ್ರೆ ಮಾತ್ರ ಸಾಲದು, ಅದಕ್ಕೆ ಪೂರಕವಾಗಿ ಅಭಿವೃದ್ಧಿ ಕೆಲಸಗಳಾಗಬೇಕು. ಶಂಕುಸ್ಥಾಪನೆ ನೆರವೇರದ ಬಳಿಕ ಅದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಬಜೆಟ್ ಕೊಟ್ಟು ಅದನ್ನು ಮುಗಿಸ್ಬೇಕು ಅಂತ ಹೇಳಿ ಈ ವಿಪಕ್ಷಗಳು ಪದೇ ಪದೇ ಟೀಕೆ ಮಾಡಿದ್ದನ್ನು ನಾವು ಗಮನಿಸಿದ್ದೀವಿ. ವಿಪಕ್ಷಗಳು ಹೇಳ್ತಾ ಇದ್ವು, ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಶಾಸಕರ ಅಸಮಾಧಾನವನ್ನು ಹೊಂದಿದ್ದಾರೆ, ಅನುದಾನ ಸಿಗ್ತಾ ಇಲ್ಲ ಅಂತ ಹೇಳಿ. ಅದಕ್ಕೆಲ್ಲ ಉತ್ತರದ ರೀತಿಯಲ್ಲಿ ಇತ್ತೀಚಿನ ಕಾರ್ಯಕ್ರಮಗಳು, ಅದರಲ್ಲಿ ಮುದ್ದೇಬಿಹಾಳದ ಕಾರ್ಯಕ್ರಮವೂ ಕೂಡ ಅದೊಂದು ಸಂದೇಶ ಅಂತ ಭಾವಿಸ್ಬೋದಾ?
ಖಂಡಿತ ದಶರಥ್, ಯಾಕಂದ್ರೆ ಗ್ಯಾರಂಟಿ ಯೋಜನೆಯಲ್ಲೇ ಕೈ ಸರ್ಕಾರ ಮುಳುಗೋಯ್ತು ಅನ್ನುವಂಥ ಮಾತನ್ನ ವಿರೋಧ ಪಕ್ಷದ ನಾಯಕರು ಪ್ರತಿ ಬಾರಿ ಮಾತನಾಡ್ತಾನೆ ಬಂದಿರುವಂಥದ್ದು. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ಈಗ Siddaramaiah ಅವರು ಬಹುತೇಕ ಪ್ರತಿ ತಾಲೂಕುಗಳಲ್ಲಿ ಸಾಕಷ್ಟು ಅನುದಾನವನ್ನು ಕೊಡಲಿಕ್ಕೆ ಕೂಡ ಮುಂದಾಗಿದ್ದಾರೆ. ಈಗ ತಾಜಾ ಉದಾಹರಣೆಯನ್ನ ಮುದ್ದೇಬಿಹಾಳ ತಾಲೂಕನ್ನ ಗಮನಿಸಬಹುದಾಗಿದೆ. ಯಾಕಂದ್ರೆ ಮುದ್ದೇಬಿಹಾಳದಲ್ಲಿ ಕೋಟಿ ಕೋಟಿ ಗಂಟಲೆ ಇವತ್ತು ಸಾಕಷ್ಟು ಶಂಕುಸ್ಥಾಪನೆ ಯೋಜನೆ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಶಾಲೆಗಳಾಗಿರ್ಬೋದು, ಅನೇಕ ಕಾರ್ಯಕ್ರಮಗಳಿಗೆ ಈಗಾಗಲೇ ಶಾಸಕರ ಜೊತೆಯಾಗಿ ಮತ್ತು ಇವತ್ತು ಸಿಎಂ ಅವರು ಕೂಡ ಭಾಗಿಯಾಗ್ತಾರೆ. ಇದರೊಟ್ಟಿಗೆ ಇಲ್ಲಿರುವಂತಹ ಸ್ಥಳೀಯ ಉಸ್ತುವಾರಿ ಸಚಿವರಾಗಿರುವಂಥ MB Patil ಆಗಿರ್ಬೋದು ಮತ್ತು ಇನ್ನೊಬ್ಬರು ಸಚಿವರಾಗಿರುವಂಥ ಶಿವಾನಂದ್ ಪಾಟೀಲ್ ಅವರಾಗಿರ್ಬೋದು, ಅನೇಕ ಶಾಸಕರು ಕೂಡ ಭಾಗಿಯಾಗ್ತಾರೆ. ಒಟ್ಟಾರೆ ನೋಡೋದಾದ್ರೆ ಇವತ್ತಿನ ನಂತರ ನಡೆಯುವಂಥ ಕಾರ್ಯಕ್ರಮ ಏನು, ಹಿಂದೆ ಅನೇಕ ನಾಯಕರು ಕೂಡ ಮಾತನಾಡ್ತಾ ಇದ್ರು, ಬರೀ ಗ್ಯಾರಂಟಿ ಯೋಜನೆಯಲ್ಲೇ ಈ ಸರ್ಕಾರ ಮುಳುಗೋಯ್ತು ಹೊರತಾಗಿ ಶಂಕುಸ್ಥಾಪನೆಗಳಾಗಿರ್ಬೋದು ಇನ್ನಿತರೆ ಕಾರ್ಯಕ್ರಮಗಳಿಗೆ ಈ ಸರ್ಕಾರ ಯಾವುದೇ ರೀತಿಯಾಗಿ ಚಾಲನೆ ನೀಡ್ತಾ ಇಲ್ಲ ಹೀಗೆ ಅನ್ನುವಂಥ ಮಾತನ್ನ ಕೂಡ ಸಾಕಷ್ಟು ಮಾತನಾಡ್ತಾ ಇದ್ರು. ಇದರ ಉತ್ತರಕ್ಕಾಗಿ ಇವತ್ತು ಏನಾದರೂ ಇಂಥ ಶಂಕುಸ್ಥಾಪನೆಯನ್ನ ಮಾಡಿ ಯಾರು ಮಾತನಾಡಿದ್ರು ಅವರು ಬಾಯಿಗೆ ಬೀಗ ಜಡಿಯುವಂಥ ಕೆಲಸವನ್ನ ಇವತ್ತು Siddaramaiah ಅವರು ಕೂಡ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ದಶರಥ್.
Thank you Siddappa ನಿಮ್ಮೆಲ್ಲ ಮಾಹಿತಿಗೆ.